ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪು bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಕೂಡ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಕಂಟಿನ್ಯೂಷನ್ನು, ನಿನ್ನೆ ನೈಟಿಂದ ಇದು ಮಾರ್ನಿಂಗು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ಬದನೆಕಾಯಿ ಅಂದರೆ ಹೆಣ್ಣು ಬದನೆಕಾಯಿ ಗ್ರೇವಿ ಎಲ್ಲ ಮಾಡಿಟ್ಟೋಗಿದ್ನಲ್ಲ, ಸೊ ಈಗ ಅದಕ್ಕೆ ಸ್ವಲ್ಪ ಚಪಾತಿಗೆಲ್ಲ ರೆಡಿ ಮಾಡ್ಕೊಬೇಕಾಗಿತ್ತು. ನಾನು ನೈಟೇ ಚಪಾತಿ ಹಿಟ್ಟು ಕಲಸಿಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಹೊತ್ತು ಸುಮ್ಮನೆ ಟೆನ್ಷನ್ ಆದಂಗೆ ಆಗುತ್ತೆ. ಸೊ ಹಂಗಾಗಿ ನಾನು ಕಲಸಿಟ್ಕೊಂಡ್ಬಿಡ್ತಿದ್ದೆ. ಬಟ್ ನಿನ್ನೆ ಆಗಲಿಲ್ಲ, ಹಂಗಾಗಿ ಬೆಳಿಗ್ಗೆನೇ ಎಲ್ಲ ಕಲಿಸ್ಕೊಂಡು ರೆಡಿ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಮುಂಚೆ ನಾನು ಒಲೆ ಹಚ್ಚೋ ಮುಂಚೆ ಮೊದಲು ನೀಟಾಗಿ ಒಲೆಗೆ ನೀರೆಲ್ಲ ಚುಮುಕ್ಸಿ ಮೊದಲು ಒಲೆ ಎಲ್ಲ ಒರೆಸ್ಕೊಂಡು ಆಮೇಲೆ ಒಲೆ ಹಚ್ತೀನಿ. ಸೊ ಆ ರೀತಿ ಮಾಡಿ ಆ ಕಡೆ ಸೈಡಿನ ಬದನೆಕಾಯಿ, ಹೆಣ್ಣು ಬದನೆಕಾಯಿ ಗೊಜ್ಜು ಗ್ರೇವಿ ಇಟ್ಟಿದ್ದೆ. ಸೊ ಬೇಯಲಿಕ್ಕೆ ನೆನ್ನೆ ಅರ್ಜೆಂಟ್ ಇತ್ತು. ಸೊ ಹಂಗಾಗಿ ಒಂದು 0.5% ಬೇಯಿಸಿಟ್ಬಿಟ್ಟು ಹೋಗಿದ್ದೆ. ಇನ್ನೊಂದು ಹಾಫು ಬದನೆಕಾಯಿ ಬೇಯಬೇಕಾಗಿತ್ತು. ಸೊ ಹಂಗಾಗಿ ಬೆಳಿಗ್ಗೆನೇ ಎದ್ದು ಸ್ವಲ್ಪ ಗ್ರೇವಿ ಕೂಡ ಗಟ್ಟಿಯಾಗಿತ್ತು, ಹಂಗಾಗಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿ ಸೇರಿಸ್ಕೊಂಡು ಹಾಗೆ ಕುದಿಸ್ಕೊಳಕ್ಕೆ ಇಟ್ಟಿದ್ದೆ. ಇನ್ನು ಅದು ಕುದಿಯೋ ಹೊತ್ತಿನಲ್ಲಿ ನಾನು ಸ್ವಲ್ಪ ನನಗೆ ನೀರು ಕುಡಿಯೋ ಅಭ್ಯಾಸ ಇದೆ ಬೆಳಿಗ್ಗೆನೇ. ಸೊ ಹಂಗಾಗಿ ಪಕ್ಕದಲ್ಲೇ ಕೂಡ ಬಿಸಿನೀರು ಕೂಡ ಇಟ್ಕೊಂಡಿದ್ದೆ. ಅದನ್ನು ಕಾದಿತ್ತು, ಅದನ್ನು ಚೊಂಬಿಗೆ ಶಿಫ್ಟ್ ಮಾಡಿಕೊಂಡು ಇನ್ನು ಅನ್ನಕ್ಕೆ ಇಡಬೇಕಾಗಿತ್ತು. ಸೊ ಅನ್ನ ಇತ್ತು ಕುಕ್ಕರ್ನಲ್ಲಿ, ಆ ಅನ್ನ ಇನ್ನೇನು ವೇಸ್ಟ್ ಮಾಡೋಕ್ಕಾಗಲ್ಲಲ್ಲ. ಸೊ ಅದನ್ನು ಸಪ್ರೇಟು ಒಂದು ಬಟ್ಲಿಗೆ ಎತ್ತಿಟ್ಕೊಂಡೆ. ಸಪ್ರೇಟ್ ಒಂದು ಬಟ್ಲಿಗೆ ಎತ್ತಿಟ್ಕೊಂಡು ಇನ್ನು ಅದನ್ನು ಕುಕ್ಕರ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ರೈಸಿಗೆ ಇಡಬೇಕಾಗಿತ್ತು. ಹಂಗಾಗಿ ಇನ್ನೊಂದು ಕಡೆ ಬಿಸಿನೀರು ಇಟ್ಟಿದ್ದೆ. ಬಿಸಿನೀರು ಇಟ್ಟರೆ ಬೇಗ ರೈಸ್ ಆಗುತ್ತೆ, ಹುಷಲ್ ಕೂಡ ಬೇಗ ಬರುತ್ತೆ. ಅನ್ನ ಏನೂ ಆಗಲ್ಲ, ಚೆನ್ನಾಗೇ ಆಗುತ್ತೆ ಅನ್ನ. ಬಿಸಿನೀರು ನಾನು ಯಾವಾಗಲೇ ಆದರೂ ಅಷ್ಟೇ ಅಡುಗೆ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ರೆಡಿ ಬಿಸಿನೀರು ಇಟ್ಕೊಂಡೇ ಇರ್ತೀನಿ. ಸೊ ಇದು ಅಕ್ಕಿ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ಹೇಗೂ ಖಾಲಿ ಇರುತ್ತಲ್ಲ ಗ್ಯಾಸ್ ಸ್ಟವ್ ಒಲೆ, ಹಂಗಾಗಿ ಅದನ್ನು ಕೂಡ ನೀರು ಕಾಯೋಕೆ ಹಾಗೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದ್ರ ಪಾಡಿಗೆ ಅದು ನೀರು ಕಾಯುತ್ತೆ. ಇದು ಅಕ್ಕಿ ಎಲ್ಲ ತೊಳೆದು ಕುಕ್ಕರ್ ಇಡೋ ಅಷ್ಟೊತ್ತಿಗೆ ನೀರು ಕಾಯ್ಕೊಳ್ಳುತ್ತೆ. ಹಂಗಾಗಿ ಹುಷಲು ಅನ್ನ ಕೂಡ ಬೇಗ ಆಗುತ್ತೆ. ಹಂಗಾಗಿ ನಾನು ಈ ಮೆಥಡ್ ಯೂಸ್ ಮಾಡ್ಕೊತೀನಿ. ಇನ್ನು ಬಿಸಿನೀರೆಲ್ಲ ಕುಡ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ಕೋಬೇಕಾಗಿತ್ತು. ಹಂಗಾಗಿ ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಬಟ್ ಹಾಗೆ ಹಾಡು ಹಾಡು ಹೇಳ್ಕೊಂಡು ಹೇಳ್ಕೊಂಡು ನನ್ನ ಕೆಲಸ ಮಾಡ್ಕೊತಾ ಇದ್ದೆ. ಬಟ್ ಅದನ್ನು ನಾನೀಗೇನು ಹಾಕೋಕ್ಕೆ ಹೋಗಲಿಲ್ಲ, ವಾಯ್ಸ್ ಓವರೇ ಕೊಟ್ಕೊಂಡೆ. ಇನ್ನು ಅದು ಸೌಂಡ್ಲೆಸ್ ಸೌಂಡೆಲ್ಲ ಎಡಿಟ್ ಮಾಡಿಕೊಂಡು, ಅಂದರೆ ಹುಷಲು ಸರ ಪರ ಅಂತ ಸೌಂಡು, ಇನ್ನು ನನ್ನ ಹಸ್ಬೆಂಡ್ ಕೂಡ ಮಾತಾಡ್ತಾ ಇರ್ತಾರೆ, ಅದೆಲ್ಲ ಇತ್ತು. ಸೊ ಹಂಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸಿ ಸ್ವಲ್ಪ ನೆನಿಲಿಕ್ಕೆ ಎತ್ತಿಟ್ಕೊಂಡು ಆಮೇಲೆ ಒತ್ಕೊಂಡೆ.
ಓಕೆ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನನ್ನ ಅಭಿಗೂ ನನ್ನ ಮಗನಿಗೂ ತಿಂಡಿ ಕೆಲಸ ಮುಗೀತು. ಸೊ ಅವನಿಗೆ ತಿನ್ಲಿಕ್ಕೆ ಹಾಕೊಂಬರ್ತಾ ಇದ್ದೀನಿ. ಅವನಿಗೆ ಕೊಟ್ಟರೆ ಇನ್ನು ಅವನು ರೆಡಿ ಆಗ್ತಾ ಇದ್ದಾನೆ.
ಇನ್ನು ಅವ್ನು ತಿಂಡಿ ತಿನ್ಕೊತಾನೆ. ಇನ್ನು ಬಾಕ್ಸ್ ಕೂಡ ರೆಡಿ ಮಾಡ್ಕೊಂಡು ಮಾಡಿದ್ದೀನಿ. ಬಾಕ್ಸ್ ಕೂಡ ರೆಡಿ ಮಾಡಿದ್ದೀನಿ. ಇನ್ನು ಲಂಚ್ ಬ್ಯಾಗಿಗೆ ಹಾಕಿ. ಬಂಗಾರಿ, ಲಂಚ್ ಬ್ಯಾಗ್ ಎಲ್ಲಿಟ್ರಿ? ಯಶಸ್ ಗೌಡ, ಬಾಯ್. ವಾಟರ್ ಕ್ಯಾನಿಗೆ ನೀರು ತುಂಬಿಸಿದೀಯಾ? ಹ್ಞೂ ನೋಡಿ ಫ್ರೆಂಡ್ಸ್, ಆ ಕೆನ್ನೆಗೆಲ್ಲ ಹೆಂಗೆ ಮೆತ್ಕೊಂಡಿದ್ದಾನೆ, ಚೂರು ಚೂರೆ ಚೂರು ಚೂರೆ ನೋಡಿ ಮಂಗ. ಸರಿ, ಅದು ಒರ್ಸ್ಕೋ, ಅದು ಡ್ರೈ ಆದರೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ ಮಗ. ಒರ್ಸ್ಕೊಂಬಿಡು ಫಸ್ಟು. ನಾನು ವಾಟರ್ ಕ್ಯಾನಿಗೆ ನೀರು ತುಂಬಿಸ್ತೀನಿ, ಹೋಗು. ಒರ್ಸ್ಕೊಂಡು ನೀಟಾಗೆ ಶೂ ಹಾಕೊಂಡು ಬಾ. ಇವತ್ತು ಹೊಸ್ತಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ, ಹಾಗೆ ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆಂದರೆ ನಾನು ಯಾವುದೇ ವೀಡಿಯೋ ಮಾಡಲೂ ಇಲ್ಲ. ಏನಕ್ಕಪ್ಪ ಅಂದರೆ ಮತ್ತೆ ನಿನ್ನೆ ನೈಟು ಮೊನ್ನೆ ನೈಟು ಸರಿಯಾಗಿ ನಿದ್ದೆ ಆಗಲಿಲ್ಲ. ಮೊನ್ನೆ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಹಂಗಾಗಿ ನನ್ನ ಹಸ್ಬೆಂಡು ಹೋಗಿದ್ದು, ಅವರು ಮಧ್ಯರಾತ್ರಿ 1 ಗಂಟೆಗೆ ಬಂದರು. ಹಾಗಾಗಿ ಮೊನ್ನೆ ನೈಟು ನಿದ್ದೆ ಆಗಲಿಲ್ಲ. ಇನ್ನು ನಿನ್ನೆ ನಿಮಗೆ ಗೊತ್ತು, ನಾವು ಬಂದಾಗ ಅಲ್ಲೇ ಮಿಡ್ ನೈಟು 12 ಆಗಿತ್ತು. ಇನ್ನು ನಿನ್ನೆನೂ ಸರಿಯಾಗಿ ನಿದ್ದೆ ಆಗಲಿಲ್ಲ. ಇನ್ನು ಬೆಳಗ್ಗೆ ಬೇಗ ಎದ್ದು ನನ್ನ ಹಸ್ಬೆಂಡ್ಗೆ ನನ್ನ ಮಗನಿಗೆಲ್ಲ ತಿಂಡಿ ಕಟ್ಟಿದ್ನಾ. ಇನ್ನು ತಿಂಡಿ ಎಲ್ಲ ಆದಮೇಲೆ ಒಳ್ಳೆ ನಿದ್ದೆ ಬಂದ್ಬಿಡ್ತು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದೆರಡು ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಹಾಗೆ ಅಂಗಡಿ ಕೂಡ ನೋಡ್ಕೊತಿದ್ದೆ. ಮೊಬೈಲ್ ನೋಡ್ತಾ ಕೂತಿದ್ದೆ, ಹಾಗೆ ನಿದ್ದೆ ಬಂದ್ಬಿಡ್ತು ಚೆನ್ನಾಗಿ. ಸೊ ಮತ್ತೆ ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಹಂಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಈಗ ಟೈಮ್ ಬಂದು ಈಗ ಟೈಮ್ 6:45 ಆಗಿದೆ. ಇದೇನು ಮಾಡ್ತಿದ್ದೀನಪ್ಪ ಅಂದರೆ, ಬೆಳಗ್ಗೆ ಹೊತ್ತು ನನ್ನ ಹಸ್ಬೆಂಡಿಗೆ ಸ್ವಲ್ಪ ತಿಂಡಿ ಕಟ್ತೀನಲ್ಲ, ಸೊ ಅದು ಎರಡು ಬಾಕ್ಸ್ ಹಿಂಗೆ ಕಟ್ತೀನಾ, ಕೆಳಗಡೆ ಅನ್ನ ಹಾಕ್ಬಿಟ್ಟು ಮೇಲ್ಗಡೆ ಇನ್ನೊಂದು ಬಾಕ್ಸ್ ಹಾಕ್ತೀನಾ, ಅದೇನಾಗುತ್ತೆ ಅನ್ನ ಎಲ್ಲ ಮೇಲ್ಗಡೆ ಬಾಕ್ಸಿಗೂ ಆಗ್ಬಿಡುತ್ತೆ, ಸಾಂಬಾರು ಹಾಕೋ ಬಾಕ್ಸಿಗೆ. ಸೊ ಹಂಗಾಗಿ ಇನ್ನು ಬೆಳಗ್ಗೆ ಹೊತ್ತು ಅರ್ಜೆಂಟಲ್ಲಿ ಈ ಪೇಪರ್ಗಳನ್ನೆಲ್ಲ ಹುಡ್ಕೊಂಡು ಕಟ್ ಮಾಡ್ಕೊಂಡು ಕೂರೋಷ್ಟೊತ್ತಿಗೆ ಲೇಟೇ ಆಗ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಇದನ್ನೆಲ್ಲನೂ ಇಷ್ಟೊತ್ತಲ್ಲೇ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಹೊತ್ತು ಟೆನ್ಷನ್ ಇರಲ್ಲ ಅಂತೇಳಿ ಇದು ಸ್ವಲ್ಪ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಪೀಸ್ ಕಟ್ ಮಾಡಿಕೊಂಡು ನೀಟಾಗಿ ಹಿಂಗೆ ಕವರ್ ಮಾಡಿಬಿಟ್ರೆ ಆಯಿತು. ಆ್ಯಕ್ಚುಲಿ ಇನ್ನು ಮಧ್ಯಾಹ್ನ ನಿಮ್ಗೆ ಹೇಳಿದ್ನಲ್ಲ, ಸೊ ಮಲಗ್ಬಿಟ್ಟಿದ್ದೆ ಅಂತೇಳಿ. ಇನ್ನು ಸಾಂಬಾರೇನು ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಈಗ ಸ್ವಲ್ಪ dal ಮಾಡಿ ಸ್ವಲ್ಪ ಚಿಕನ್ ಸೈಡ್ಸಿಗೆ chiken kabab ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ತೋರಿಸ್ತೀನಿ ನಾನು ಯಾವ ರೀತಿ dal ಮಾಡ್ತೀನಿ ಅಂತೇಳಿ. ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ ನಿಮಗೆ ಟೈಮ್ ಇದ್ದರೆ. ಹಾಗೆಯೇ ನನ್ನ ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಗಳು ಇನ್ನೂ ಸ್ವಲ್ಪ ಇನ್ನೂ ತುಂಬ ಜನಕ್ಕೆ ಸಜೆಸ್ಟೆಡ್ ಆಗಿ, ಅಂದರೆ ಬೇರೆಯವರು ನೋಡೋ ಥರ ಆಗುತ್ತೆ, ಬೇರೆಯವ್ರಿಗೂ ತಲುಪುತ್ತೆ ನನ್ನ ವೀಡಿಯೋಗಳು, ಅವರು ಕೂಡ ನೋಡ್ಬೋದು. ಸೊ ಹಂಗಾಗಿ ನೀವು ವೀಡಿಯೋ ನೋಡಿದವರು ನೋಡ್ತಾ ಇದ್ದೀರಾ ಇಲ್ಲ ಅಂತ ಹೇಳಲ್ಲ, ಬಟ್ ವಿಡಿಯೋ ನೋಡಾದ್ಮೇಲೆ ಲೈಕ್ ಕೊಡಿ ಪ್ಲೀಸ್. ಓಕೆ, ಈಗ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ದಾಲಿಗೆ ರೆಡಿ ಮಾಡ್ಕೊತೀನಿ. ದಾಲಿಗೆ ರೆಡಿ ಮಾಡ್ಬೇಕಾದ್ರೆ ಸಿಗ್ತೀನಿ. dal ಮಾಡ್ಕೊಳ್ಳೋಕ್ಕೆ 1 ಕಪ್ಪಷ್ಟು ಬೇಳೆ, 1 ಕಪ್ಪಷ್ಟು ಹೆಸರು ಬೇಳೆ, ಇದು ಸೇಮ್ 1 ಸ್ಪೂನಷ್ಟು ಅರಿಶಿನ ಪೌಡ್ರು ಅಂತ, ಒಂದು ದಪ್ಪದು ಈರುಳ್ಳಿ, ಹಾಗೆ 2 ದಪ್ಪದು ಟೊಮೆಟೊ. ಇವಾಗ ಇದನ್ನು ಒಂದು ಮಿಕ್ಸ್ ಕೊಟ್ಬಿಟ್ಟು 2ರಿಂದ 3 ವಿಷಲ್ ಬರಲಿ. ಇನ್ನು ನೆಕ್ಸ್ಟ್ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ಸೊ ಹುಷಲೆಲ್ಲ ಆರಿತ್ತು. ಹಾಗೆ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಪಕ್ಕದ ಒಲೆಗೆ ಶಿಫ್ಟ್ ಮಾಡಿ ಇದಕ್ಕೆ ಒಗ್ಗರಣೆ ಕುಟ್ಕೊಂಡ್ರೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಪೌಡ್ರು, ಮೆಣಸಿನ ಪುಡಿ, ಹಾಗೆ ಕುಟ್ಟಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಒಂದು 4 ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕೊಂಡಿದ್ದೀನಿ. ಸೊ ಈಗ ಇದು ಒಗ್ಗರಣೆಗೆ ಹಾಕ್ಕೊಂಡಿದ್ದಾಗಿದೆ. ಈಗ ಇದನ್ನು ನಾವು ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಬೇಳೆ ಇದಕ್ಕೆ ಹಾಕ್ಕೊಳ್ಳೋಣ.
ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ಒಂದು ಕುದಿ ಬರೋವರೆಗೂ ಬಿಟ್ಟರೆ ದಾಲು ರೆಡಿ ಆಗುತ್ತೆ ನೋಡಿ ಈ ಹದದಲ್ಲಿ. ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀರು ಆ್ಯಡ್ ಮಾಡ್ಕೋಬೋದು. ಸೊ ಫೈನಲಿ ಇದು ಕುದ್ದಿದ ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ದಾಲು ರೆಡಿ ಆಗುತ್ತೆ. chiken kabab ಪೌಡರು ತೇಜು ತೊಗೊಂಡಿದ್ದೀನಿ, ಹಾಗೆ ಒಂದು ಮೊಗಲ್ ಪೌಡರು. ಬಟ್ ಇದಿಷ್ಟು ಹಾಕಲ್ಲ, ಇದರಲ್ಲಿ ಒಂದು ಹಾಫ್ ಹಾಕ್ತೀನಿ, ಯಾಕೆಂದರೆ ಕಾರ್ನ್ಫ್ಲೋರ್ ಇದರಲ್ಲಿ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಈ ಪೌಡ್ರ್ ಒಂದು ಅರ್ಧ ಹಾಕ್ಕೊತೀನಿ ಅಷ್ಟೇ. ಆಮೇಲೆ ಕರ್ಬೇವಿನ ಸೊಪ್ಪು, ಜಜ್ಜಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ, ಹಾಗೆ ಒಂದು 4 ಮೆಣಸಿನ್ಕಾಯಿ. ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಕರ್ಬೇವಿನ ಸೊಪ್ಪು ಮಾತ್ರ ಕಂಪಲ್ಸರಿ ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಹಾಫ್ ನಿಂಬೆಹಣ್ಣು. ಈಗ ಇದಿಷ್ಟನ್ನು ಕೂಡ ಕಲಿಸ್ಕೊಬೇಕು. ಓಕೆ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚಿಕನ್ ಹಾಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಇದು ಕಲಸಿದ್ದಾಗಿದೆ. ಸೊ ಈಗ ಇದನ್ನು ಒಂದು ಕವರ್ ಮಾಡಿಕೊಂಡು ಫ್ರೀಝರ್ನಲ್ಲಿ ಇಟ್ಕೋಬೇಕು. 1 ಅವರ್ ಇಟ್ಟರೆ ಟೈಮ್ ಇಲ್ಲ, ಸೊ ಹಂಗಾಗಿ ಅರ್ಧ ಗಂಟೆ ಇಡ್ತಾಯಿದ್ದೀನಿ ನಾನು. ನಿಮಗೆ ಟೈಮ್ ಇತ್ತು ಅಂದರೆ 1 ಅವರ್ ಬೇಕಾದ್ರೆ ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ಒಂದು ನೆಂದಷ್ಟು ಚೆನ್ನಾಗಿ ಬರುತ್ತೆ ಕಬಾಬು. ಸೊ ಈಗ ಇದನ್ನು ಫ್ರೀಝರ್ನಲ್ಲಿ ಇಟ್ಬರ್ತೀನಿ. ಓಕೆ ಫ್ರೆಂಡ್ಸ್, ಈಗ ಇದನ್ನು ಎಣ್ಣೆಗೆ ಹಾಕಿ ಕರಿತಾ ಇದ್ದೀನಿ. ಅರ್ಧ ಗಂಟೆ ಆಯಿತು. ಸೊ ನಾನು ವಿಡಿಯೋ ಮಾಡೋದು ಮರ್ತ್ಬಿಟ್ಟೆ. ಸೊ ಹಂಗಾಗಿ ಎಣ್ಣೆಗೆ ಹಾಕಿರೋದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಈ ಹದದಲ್ಲಿ ಕರ್ಕೊಬೇಕಷ್ಟೇ. ಸೂಪರಾಗುತ್ತೆ, ಒಳ್ಳೆ ಕ್ರಿಸ್ಪಿಯಾಗುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಇವಾಗ ರಾತ್ರಿ ಟ್ಯೂಷನ್ ಮುಗಿಸ್ಕೊಂಡು ಬಂದ. ಸೊ ಇಲ್ಲೊಂದು ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದೀನಿ. ಸೊ ಓದ್ಕೊತಾ ಇದ್ದಾನೆ. ಇವತ್ತು EVS ಇತ್ತು ಮತ್ತು ಹಾಗೆ CE ಇತ್ತು. ಅವನು ಟೆಸ್ಟ್ ಬರೆದು ಬಂದಿದ್ದಾನೆ. ಈಗ ನಾಳೆ ಇಂಗ್ಲೀಷು ಮತ್ತು ಕನ್ನಡ ಇದೆ. ಸೊ ಹಂಗಾಗಿ ಓದ್ತಾ ಇದ್ದಾನೆ ಅವನು, ಓದ್ತಾ ಇದ್ದಾನೆ. Yashu, hi.
Hi.
Okay friends, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ನೀವು ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Stay tune, love you all, bye.